ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಮತ್ತು ಡೈಲಿ ಅಪ್ಡೇಟ್ಸ್ಗಳನ್ನ ಡೈಲಿ ಮಿಸ್ ಮಾಡದೆ ನೋಡ್ತಾ ಇರಿ ಹಾಗೂ ಪಡ್ಕೊಳ್ತಾ ಇರಿ ಅಂತ ಹೇಳ್ತಾ, ನಿಮ್ಮ ಬೆಂಬಲ ಮತ್ತು ಸಹಕಾರ ಹೀಗೆ ಇದ್ದರೆ ಬಿಗ್ ಬಾಸ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮ್ಗೆ ತಲುಪಿಸೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾ ಇರ್ತೀವಿ. ಬನ್ನಿ, ಇವತ್ತು ಬಿಡುಗಡೆ ಆಗಿರೋ ಬಿಗ್ ಬಾಸ್ ಪ್ರೋಮೋದಲ್ಲಿ ಏನೆಲ್ಲ ಆಗ್ತಾ ಇದೆ, ಅದಲ್ಲದೆ ಈ ಬಾರಿ ಮಿಡ್ ಸೀಸನ್ ಫಿನಾಲೆ ಇರೋದ್ರಿಂದ ಸ್ಪರ್ಧಿಗಳು ಮನೇಲಿ ಉಳ್ಕೊಳ್ಳೋದಕ್ಕೆ ಎಷ್ಟೆಲ್ಲ ಕಸರತ್ತು ಮಾಡ್ತಾ ಇದ್ದಾರೆ ಅನ್ನೋದನ್ನು ಒಂದು ಕ್ಷಣ ನೋಡ್ಕೊಂಬರೋಣ. ಎಲ್ರಿಗೂ ಗೊತ್ತಿರೋ ಥರ ಈ ಸಲ Bigg Boss theme expect the unexpected ಅಂತ ಇದೆ. ಅಂದರೆ ನಮಗೆ ನಮ್ಮ ಊಹೆಗೂ ನಿಲುಕದ್ದು ಅಂತ ಇರೋದ್ರಿಂದ ಈ ಬಾರಿ ಎರಡೆರಡು ಫಿನಾಲೆ ಇಟ್ಟಿದ್ದಾರೆ. ಅದಲ್ಲದೆ ಈಗ ಈ ಬಾರಿ ಮೂರನೇ ವಾರದಲ್ಲೇ ಒಂದು ಮಿಡ್ ಸೀಸನ್ ಫಿನಾಲೆ ಮಾಡಿರೋದ್ರಿಂದ ಅದರಲ್ಲಿ ಭಾಳ ಸ್ಪರ್ಧಿಗಳು ಮನೆಯಿಂದ ಆಚೆ ಹೋಗೋ ಸೂಚನೆಯೂ ಇದೆ. ಹಾಗೆ ಮತ್ತೆ ಭಾಳ ಒಂದು ದಂಡೇ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಒಳಗೆ ಬರೋ ಸೂಚನೆಯೂ ಸಹ ಇದೆ. ಅದಕ್ಕೋಸ್ಕರ ಮನೇಲಿ ಉಳ್ಕೊಳ್ಳೋದಕ್ಕೆ ಸ್ಪರ್ಧಿಗಳು ಭಾಳ ಕಸರತ್ತು ಮಾಡ್ತಾ ಇದ್ದಾರೆ. ಈಗ ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಕಾಕ್ರೋಚ್ ಸುಧಿ ಅವರು ಮತ್ತು ಅಶ್ವಿನಿ ಗೌಡ ಅವರು, ಸ್ಪಂದನ ಮತ್ತು ಮಾಳು ಅವರು ಇದು ಸೇಫ್ ಆಗಿದ್ದಾರೆ. ಅಂದರೆ ಫಿನಾಲೆಗೆ ಎಂಟ್ರಿ ಆಗಿದ್ದಾರೆ ಡೈರೆಕ್ಟಾಗಿ. ಇನ್ನು ಉಳಿದಿರೋ ಸ್ಪರ್ಧಿಗಳು ಸಹ ಫೈನಲ್ಗೆ ಎಂಟ್ರಿ ಆಗೋದಕ್ಕೆ ಭಾಳ ಕಸರತ್ತು ಮಾಡ್ತಾ ಇದ್ದಾರೆ. ಅದಕ್ಕಂತೇಳಿ ಬಿಗ್ ಬಾಸ್ ಈಗ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಅದನ್ನು ಆಡೋದಕ್ಕೆ ಎಲ್ಲರೂ ಭಾಳ ಟ್ರೈ ಮಾಡ್ತಿದ್ದಾರೆ. ಬನ್ನಿ, ಇವತ್ತು ಅದೇನಾಗ್ತದೆ ಅಂತ ನೋಡ್ಕೊಂಬರೋಣ. ದೊಡ್ಡ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಬಿಗ್ ಬಾಸ್ ಈಗ ಒಂದು ಲಾಸ್ಟ್ ಚಾನ್ಸ್ ಕೊಟ್ಟಿದ್ದಾರೆ. ಈ ವಾರ ಹೆಂಗಿದ್ರು ಫಿನಾಲೆ ಇರೋದ್ರಿಂದ ಯಾರು ಈ ಟಾಸ್ಕಲ್ಲಿ ಸೆಲೆಕ್ಷನ್ ಆಗ್ತಾರೋ ಅವ್ರನ್ನ ಫಿನಾಲೆ ಕಳಿಸಿ ದೊಡ್ಡ ಮನೇಲಿ ಉಳ್ಕೊಳ್ಳೋದಕ್ಕೆ ಒಂದು ಅವಕಾಶನ ಬಿಗ್ ಬಾಸ್ ಮಾಡಿಕೊಟ್ಟಿದ್ದಾರೆ. ಇದು ಮಾತ್ರ ಕಟ್ಟ ಕಡೆ ಟಾಸ್ಕ್ ಆಗಿರುತ್ತೆ. ಇದ್ರಾಗೆ ಆಡಿ ಗೆದ್ದರೆ ಮನೇಲಿ ಉಳ್ಕೋಬೋದು. ಅದನ್ನು ಈಗ ಮನೆಯಲ್ಲಿ ಅನ್ಸೇಫ್ ಆಗಿರೋ 14 ಕಂಟೆಸ್ಟೆಂಟ್ಸು ಆಡಬೇಕು. ಅವ್ರಿಗೆ ಈಗ ಆಟ ಕೊಟ್ಟಿದ್ದಾರೆ. ಅದು ಯಾವ ಥರ ಆಟ ಅಂತ ಹೇಳಿದ್ರೆ, ಬಲೆಗಳ ಥರ ಒಂದು ಸ್ಕೆಚ್ ಹಾಕಿದ್ದಾರೆ. ಅದರೊಳಗಿಂದ ಹೋಗಿ ಆ ಕಡೆ ದಂಡೆಲಿರೋ ಬಾಲ್ಗಳನ್ನ ತಂದು ಈ ಕಡೆ ದಂಡೆಲಿರೋ ಫೋಟೋಗಳ ಅವ್ರವ್ರ ಫೋಟೋಗಳ ಮುಂದೆ ಆ ಬಾಲ್ಗಳನ್ನಿಟ್ಟರೆ ಆ ಕಂಟೆಸ್ಟೆಂಟ್ಸ್ಗಳು ಫೈನಲಾಗಿ ಡೈರೆಕ್ಟ್ ಸೆಲೆಕ್ಷನ್ ಆಗ್ತಾರೆ. ಈಗ ಅಂಥ ಆಟನ ಆಡೋದಕ್ಕೆ 14 ಜನ ಕಂಟೆಸ್ಟೆಂಟ್ಸ್ ಈಗ ರೆಡಿಯಾಗಿದ್ದಾರೆ ಮತ್ತು ಅದನ್ನೆಲ್ಲ ಆಟ ಆಡೋಕ್ಕೆ ಮುನ್ನುಗ್ಗಿದ್ದಾರೆ. ಅದರಲ್ಲಿ ಎಲ್ಲರೂ ತಾ ಮುಂದು ನಾ ಮುಂದು ಅಂತ ಹೇಳ್ಬಿಟ್ಟು ಬಾಲ್ಗಳನ್ನ ಎತ್ಕೊಂಬಂದು ಈ ಕಡೆ ದಂಡೆಯಲ್ಲಿರೋ ತಮ್ಮ ಫೋಟೋಗಳ ಮುಂದೆ ಇಟ್ಕೊಂಡಿದ್ದಾರೆ. ಅದರಲ್ಲಿ ಯಾರು ಗೆದ್ದರು ಯಾರು ಸೋತರು ಅನ್ನೋದನ್ನು ಇವತ್ತು ನಡೆಯೋ ಶೋ ಅಂದರೆ ಬಿಗ್ ಬಾಸಲ್ಲಿ ರಾತ್ರಿ ನಡೆಯೋ ಶೋ ಅಲ್ಲಿ ನೋಡ್ಬೋದು. ಇನ್ನು ಇದ್ರ ಜೊತೆಗೆ ಫಿನಾಲೆಗೆ ಡೈರೆಕ್ಟಾಗಿ ಸೆಲೆಕ್ಷನ್ ಆಗಿರೋ 4 ಜನ ಕಂಟೆಸ್ಟೆಂಟ್ಸ್ಗಳಿಗೆ ಬಿಗ್ ಬಾಸ್ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ಈಗ ಉಳಿದಿರೋ 14 ಮಂದಿ ಕಂಟೆಸ್ಟೆಂಟ್ಸ್ಗಳಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ತಮ್ಮ ಅಭಿಪ್ರಾಯ ಪ್ರಕಾರ 4 ಜನ ಅಂದರೆ 4 ಜನ ಫಿನಾಲೆ ಸೆಲೆಕ್ಷನ್ ಆಗಿದ್ದಾರಲ್ಲ, ಆ 4 ಜನ ಒಬ್ಬೊಬ್ಬರನ್ನ ಇದು ಟಾಸ್ಕ್ಗಳಿಂದ ಬ್ಲಾಕ್ ಮಾಡ್ಬೋದು. ಅದೇ ರೀತಿ ಆ ಅವಕಾಶನ ಇವರು ಸ್ಪಂದನ ಅವ್ರಿಗೂ ಸಹ ಕೊಟ್ಟಿರೋದ್ರಿಂದ ಸ್ಪಂದನ ಅವರು ಧ್ರುವಂತ್ ಅವರನ್ನು ಇದು ಟಾಸ್ಕ್ಗಳಿಂದ, ಈ ವಾರ ನಡೆಯೋ ಎಲ್ಲ ಟಾಸ್ಕ್ಗಳಿಂದ ಬ್ಲಾಕ್ ಮಾಡಿದ್ದಾರೆ. ಅದಕ್ಕೆ ಸ್ಪಂದನ ಅವರು ಕೊಟ್ಟಿರೋ ಕಾರಣ ಧ್ರುವಂತ್ ಅವರು ಆಟಗಳನ್ನು ಸರಿಯಾಗಿ ಆಡೋದಿಲ್ಲ, ಅವರಿಗೆ ಗೇಮ್ ಪ್ಲಾನಿಂಗ್ ಸರಿಯಾಗಿಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಆದರೆ ಇದ್ರ ಹಿಂದೆ ಇರೋ ಅವ್ರ ಮಾತೇನಪ್ಪ ಅಂತೇಳಿದ್ರೆ, ನಿನ್ನೆ ಅವ್ರಿಗೂ ಮತ್ತು ಧ್ರುವಂತ್ ಅವ್ರಿಗೂ ದೊಡ್ಡ ಗಲಾಟೆನೇ ಆಗಿತ್ತು ಒಂದು ಸಣ್ಣ ವಿಚಾರಕ್ಕೋಸ್ಕರ. ಆ ವಿಚಾರನ ಮನಸ್ಸಲ್ಲಿಟ್ಕೊಂಡು ಅವರು ಇದನ್ನ ಈ ಗುರಿ ಮಾಡಿದ್ದಾರೆ ಅನಿಸುತ್ತೆ ಧ್ರುವಂತ್ ಅವ್ರನ್ನ. ಬಿಗ್ ಬಾಸಲ್ಲಿ ಜಗಳ ಅನ್ನೋದು ಕಾಮನ್ನು, ಅದಕ್ಕಂತೇಳ್ಬಿಟ್ಟು ವೈಯಕ್ತಿಕವಾಗಿ ಅದನ್ನ ತಗೋಬಾರ್ದು. ಆದರೆ ಇಲ್ಲಿ ಸ್ಪಂದನ ಅವರು ಅದನ್ನ ವೈಯಕ್ತಿಕವಾಗಿ ತಗೊಂಡು ಧ್ರುವಂತ್ ಅವ್ರನ್ನ ಈ ವಾರ ನಡೆಯೋ ಎಲ್ಲ ಟಾಸ್ಕ್ಗಳಿಂದ ಬ್ಲಾಕ್ ಮಾಡಿದ್ದಾರೆ. ಅದು ಮುಂದೆ ಏನಾಗುತ್ತೆ ಅಂತೇಳಿ ಕಾದು ನೋಡಬೇಕು. ಬಿಗ್ ಬಾಸ್ ಸಹ ಅವರನ್ನು ಈ ವಾರ ನಡೆಯೋ ಎಲ್ಲ ಟಾಸ್ಕ್ಗಳಿಂದ ಬ್ಲಾಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬ್ಲಾಕ್ ಮಾಡಿದ್ದಾರೆ. ಆದರೆ ಈ ವಾರ ಅವ್ರು ಉಳ್ಕೋತಾರೋ ಇಲ್ವೋ ಅಂತಲೂ ಗೊತ್ತಾಗ್ತಾ ಇಲ್ಲ. ಆದರೂ ಹೆಚ್ಚು ಕಮ್ಮಿ ನೋಡೋದಾದರೆ ಅವ್ರು ಉಳ್ಕೋಬಹುದು ಅನಿಸುತ್ತೆ. ಯಾಕಂದರೆ ಬಿಗ್ ಬಾಸ್ ಈ ವಾರ ಫುಲ್ಲು ಅವ್ರನ್ನ ಟಾಸ್ಕಿಂದ ಹೊರಗಿಟ್ರು ಅವ್ರಿಗೆ ಒಂದು ಅವಕಾಶ ಕೊಟ್ಟು ಅವ್ರನ್ನ ಮನೇಲಿ ಉಳಿಸ್ಕೋಬೋದು ಅಂತ ಅಂದ್ಕೊಂಡಿದ್ದೀವಿ. ಏನೇ ಆಗಲಿ, ಈ ವಾರ ಫಿನಾಲೆ ಇರೋದ್ರಿಂದ ಉಳ್ಕೊಳ್ಳೋದಕ್ಕೆ ಇದು ಸ್ಪರ್ಧಿಗಳು ಭಾಳ ಕಸರತ್ತು ಮಾಡ್ತಾ ಇದ್ದಾರೆ. ಅದು ಈ ವಾರ ಫುಲ್ಲು ಏನಾಗುತ್ತೆ ಅನ್ನೋದನ್ನ ಈಗ ಈ ವಾರ ಫುಲ್ಲು ನೋಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.